ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ನಾನು ಲೈವ್ ಬಂದಾಗ ಅಥವಾ ಯಾವ್ದಾದ್ರು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಮಾಹಿತಿ ಸಿಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ಅದರಲ್ಲೂ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕವನ್ನು ಪಡ್ಕೊಂಡು ಯಶಸ್ಸನ್ನು ಪಡ್ಕೋಬಹುದು. ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ, ಕನ್ನಡ ಈ ಪರೀಕ್ಷೆಗಳನ್ನು ನಾನು ಹೆಚ್ಚು ಗಮನ ಹರಿಸ್ತಾ ಇದ್ದೀನಿ. ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ KPSC Group C non technical question paper code 134. Last ಕ್ಲಾಸಲ್ಲಿ 132 ಮತ್ತು 134 ಈ ಪ್ರಶ್ನೆ ಪತ್ರಿಕೆ ಕೋಡನ್ನು ಕ್ವಶನ್ಗಳು ನೋಡಿದ್ದು. 134ರಲ್ಲಿ 23 ಪ್ರಶ್ನೆಗಳಾಗಿತ್ತು. 24ನೇ ಪ್ರಶ್ನೆ ಕರ್ಣ ಎಂಬ ಪದದ ವಿರುದ್ಧವಾದುದು. ಕರ್ಣ ಎಂಬ ಪದದ ವಿರುದ್ಧಾರ್ಥ. ನಮಸ್ತೆ ಎಲ್ರಿಗೂ. ಆಡಿಯೋ ಕ್ಲಿಯರ್ ಇದೆಯಾ? ವಿಕರ್ಣ, ಸುಕರ್ಣ, ಅಕರ್ಣ, ನಿಕರ್ಣ. ನೀವು ವಿರುದ್ಧ ಪದಗಳನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಕರ್ಣ ಪದದ ಅರ್ಥ ಏನು ಅಂತ ಮೊದಲು ನೋಡ್ಕೊಳ್ಳಿ. ನಂತರ ಇಲ್ಲಿರ್ತಕ್ಕಂಥ ನಾಲ್ಕು ಪದಗಳು ಯಾವ ಬಳಕೆಯಲ್ಲಿದ್ದಾವೆ ಅಂತ ನೋಡ್ಕೊಳ್ಳಿ. ಕೆಲವೊಂದ್ಸರಿ ಬಳಕೆಯಲ್ಲಿ ಇಲ್ದೇ ಇರ್ತಕ್ಕಂಥವನು ಆಪ್ಷನ್ಗಳನ್ನ ಮಾಡಿಕೊಟ್ಟಿರ್ತಾರೆ. ನಂತರ ಈ ಪದಗಳ ಅರ್ಥ ಏನು ಅಂತ ನೋಡಿದ್ರೆ ನೀವು ಕರ್ಣ, ಅಕರ್ಣ ಈ ರೀತಿ ಉತ್ತರಗಳನ್ನು ಆಯ್ಕೆ ಮಾಡ್ಕೋಬಹುದು. 27ನೇ ಪ್ರಶ್ನೆ ತತ್ಸಮ ತದ್ಭವ. ಇಲ್ಲಿ ತದ್ಭವ ಕೊಟ್ಟಿದ್ದಾರೆ, ತತ್ಸಮ ರೂಪ ಬರೆಯಿರಿ. ಕೊತ್ತಂಬರಿ ತದ್ಭವ ಪದ, ಕುಸ್ತುಂಬುರ ಪದ ಸಂಸ್ಕೃತ ಪದ, ಇದು ಕನ್ನಡಕ್ಕೆ ಬಂದು ಹಾಗೆ ಬಳಕೆ ಆಗ್ತಾ ಇದೆ, ಇದು ತತ್ಸಮ. ಈ ಕುಸ್ತುಂಬುರ ಪದದಿಂದ ಕೊತ್ತಂಬರಿ ಪದ ನಿಷ್ಪತ್ತಿ ಆಗಿದೆ, ಅದು ತದ್ಭವ. 28 ಬಿಲ್ವಪತ್ರ ಪದದ ತದ್ಭವ ರೂಪ. ಬೆಲ್ಲವತ್ತ ಇದು ಸಂಸ್ಕೃತ ಪದ, ಕನ್ನಡಕ್ಕೆ ಬಂದು ಬಳಕೆ ಆಗ್ತಾ ಇದೆ, ತತ್ಸಮ. ಬೆಲ್ಲವತ್ತ ಪದದಿಂದ ಬಿಲ್ವಪತ್ರ ಪದ ನಿಷ್ಪತ್ತಿ ಆಗಿದೆ ಅಥವಾ ಉಟ್ಕೊಂಡಿದೆ ಅಥವಾ ಬಳಕೆಯಲ್ಲಿದೆ, ಇದು ತದ್ಭವ. ಸಾರಿ ಬಿಲ್ವಪತ್ರ ತತ್ಸಮ, ಇದೊಂಚೂರು ಬದಲಾವಣೆ ಮಾಡ್ಕೊಳ್ಳಿ. ಇದರ ತದ್ಭವ ರೂಪ ಬೆಲ್ಲವತ್ತ. ಬಿಲ್ವಪತ್ರ ಸಂಸ್ಕೃತ ಪದ, ಇದು ಕನ್ನಡಕ್ಕೆ ಬಂದು ಬಳಕೆಯಲ್ಲಿದೆ. ಅವನ್ನ ತತ್ಸಮ ಅಂತ ಗುರುತಿಸಿದ್ರೆ ಆ ತತ್ಸಮ ಪದಗಳಿಂದ ಅಂದರೆ ಬಿಲ್ವಪತ್ರ ಪದದಿಂದ ಬೆಲ್ಲವತ್ತ ಪದ ಬಳಕೆಯಲ್ಲಿದೆ, ಬಳಕೆಯಲ್ಲಿ ಆಗಿದೆ, ಅದು ತದ್ಭವ. ನೀವು ಇಲ್ಲಿ ತತ್ಸಮ ತದ್ಭವಗಳನ್ನ ನೋಡಬೇಕಾದ್ರೆ ಇಲ್ಲಿ ನೋಡಬೇಕು, ಇವು ಬಳಕೆಯಲ್ಲಿ ಇದಾವ ಅಂತ ನೋಡಬೇಕು, ಮತ್ತು ಯಾವ ಅರ್ಥವನ್ನು ಕೊಡ್ತವೆ ಅಂತ. ನಿಮಗೆ ತತ್ಸಮ ಮತ್ತು ತದ್ಭವಗಳು ಎರಡೂ ಒಂದೇ ಅರ್ಥವನ್ನು ಕೊಡ್ತವೆ, ಅರ್ಥದಲ್ಲಿ ಯಾವುದೇ ವ್ಯತ್ಯಾಸ ಆಗಿರಲ್ಲ. ಇದನ್ನು ಗಮನಿಸಿದ್ರೆ ತತ್ಸಮ ತದ್ಭವಗಳನ್ನ ನೀವು ಸರಳವಾಗಿ ಎಕ್ಸಾಮಲ್ಲಿ ಅಟೆಂಡ್ ಮಾಡ್ಬೋದು. 25 ನುಡಿಗಟ್ಟು. ಮೇಲ್ನೋಟಕ್ಕೆ ಒಂದರ್ಥ, ಒಳಾರ್ಥ ಬೇರೆ. ಇಂಥ ಪದಗಳನ್ನು, ಇಂಥ ವಾಕ್ಯಗಳನ್ನು ನುಡಿಗಟ್ಟು ಅಂತ ಹೇಳ್ತೀವಿ. ತಲೆ ಹೋಗು, ಮೇಲ್ನೋಟದ ಅರ್ಥ ತಲೆ ಹೋಗೋದು ಅಂತ, ಆದರೆ ಅದರ ಒಳ ಅರ್ಥ ಅಪಾಯಕ್ಕೀಡಾಗುವುದು, ಆಪ್ಷನ್ ಸಿ. ನೀವು 4 ಆಯ್ಕೆಗಳನ್ನ ನೋಡಬೇಕು. ನುಡಿಗಟ್ಟುಗಳಲ್ಲಿ ಸಾಮಾನ್ಯವಾಗಿ ಎರಡಲ್ಲ ಅಂತ ಗೊತ್ತಾಗುತ್ತೆ, ಒಂದೊಂದ್ಸರಿ ಮೂರಲ್ಲ ಅಂತ ಗೊತ್ತಾದರೆ ನೀವು ಒಂದೊಂದು ಚಾಯ್ಸ್ ಮಾಡ್ಕೋಬೋದು. ಎರಡಲ್ಲ ಅಂತ ಎರಡರಲ್ಲೂ ಸ್ವಲ್ಪ ಗೊಂದಲ ಇರುತ್ತೆ, ಆಗ ಎರಡು ಸರಿ ಅನ್ನಿಸ್ತಿರ್ತವೆ, ಒಂದು ಬೆಸ್ಟನ್ನ ಚಾಯ್ಸ್ ಮಾಡ್ಕೋಬೇಕು. ಆ ಥರ ಒಂದು 2-3 ಎಕ್ಸಾಮಲ್ಲಿ ಆಗಿದೆ. 26 ಸರಿಯಾದ ಪದ ಅಥವಾ ಸರಿಯಾದ ರೂಪ ಅಥವಾ ಶುದ್ಧ ರೂಪ ಅಥವಾ ಕಾಗುಣಿತ ದೋಷವಿಲ್ಲದಿರುವುದು ಸರಿಯಾದ ಪದವನ್ನು. ಇಂಥ ಪದಗಳನ್ನ ಕೊಟ್ಟಾಗ ನಿಮಗೆ ನೀವು ಒಂದು ಹೃದಯ ಅನ್ನುವಂಥ ಪದ ಗೊತ್ತಿದೆ ನಿಮಗೆ, ಸರಳವಾಗಿ ಬರ್ಕೊಂಡು ಇಲ್ಲಿ ದಾ ಮಾಪ್ರಾಣಾಕ್ಷರ ಬರಲ್ಲ, ಆಪ್ಷನ್ 4 ಉತ್ತರ ತಪ್ಪು. ಎ ಮಾಪ್ರಾಣಾಕ್ಷರ ಬರಲ್ಲ, ಆಪ್ಷನ್ 1 ತಪ್ಪು. 2 ಮತ್ತು 3 ಎರಡರಲ್ಲಿ ಒಂದಿರುತ್ತೆ. ಇನ್ನು ಕೆಲವೊಂದು ಸಾರಿ ನೀವು ಬೇಕು ಅಂದರೆ ಅಂಧಕಾರ ಅಂತ ಈ ಪದ ನೋಡಿದ್ರೆ ಇಲ್ಲಿ ಮಹಾಪ್ರಾಣಾಕ್ಷರ ಬರುತ್ತೆ, ಇಲ್ಲಿ ಮಹಾಪ್ರಾಣಾಕ್ಷರ ಇಲ್ಲ. ಆಪ್ಷನ್ 3 ಇದಕ್ಕೆ ಸರಿಯಾದಂಥ ಉತ್ತರ. ಮತ್ತು ಇಲ್ಲಿ ಎರಡು ಸಂಸ್ಕೃತ ಪದಗಳಿರೋದ್ರಿಂದ ಅಕಾರಕ್ಕೆ ಆಕಾರ ಬಂದಾಗ ದೀರ್ಘ ಆಗುತ್ತೆ. ಇದು ಸವರ್ಣ ದೀರ್ಘ ಸಂಧಿ. ಪದಗಳ ಸರಿ ರೂಪವನ್ನು ಗೊತ್ತು ಮಾಡ್ಬೇಕಾದ್ರೆ ನಿಮಗೆ ಸಂಧಿ ನಿಯಮಗಳು ಗೊತ್ತಿದ್ರೆ ಈಸಿಯಾಗಿ ಆನ್ಸರ್ ಮಾಡ್ಬೋದು. ಕೆಲವೊಂದು ಸಾರಿ ಏನು ಮಾಡ್ತಾರೆ, ಇನ್ನೊಂದು ಆಪ್ಷನ್ನು 5 ಅಂತ ನೋಟ್ ಮಾಡ್ಕೊಳ್ಳಿ. ಈ ಥರ ಕೊಟ್ಟಾಗ ಇಲ್ಲಿ ದೀರ್ಘ ಬರುತ್ತಾ ಇಲ್ವಾ ಯಕಾರ ಅಂತ ನೋಡಿದಾಗ ನಿಮಗೆ ಎರಡು ಪದಗಳನ್ನ ಬಿಡಿಸಿ ಬರ್ಕೊಂಡು ಅದು ಸಂಧಿ ನಿಯಮವನ್ನು ಅಪ್ಲೈ ಮಾಡಿದಾಗ ದೀರ್ಘ ಬರುತ್ತಾ ಬರಲ್ವ ಅಂತ ಗೊತ್ತಾಗುತ್ತೆ.
29, ಎನಿತು ಇನಿದು ಈ ಕನ್ನಡ ನುಡಿಯು, ಮನವನ್ನು ತಣಿಸುವ ಮೋಹನ ಸುದೆಯು, ಈ ಸಾಲುಗಳು ಯಾರ್ದು? ಕುವೆಂಪು, ಆನಂದಕಂದ, ದರಾ ಬೇಂದ್ರೆ, ಶಾಂತಕವಿ. ಆನಂದಕಂದ, ಬೆಟಗೆರೆ ಕೃಷ್ಣ ಶರ್ಮ. ಬೆಟಗೆರೆ ಕೃಷ್ಣ ಶರ್ಮ ಇವರ ಕಾವ್ಯನಾಮ ಆನಂದಕಂದ. ಕ್ವಶನ್ ನಂಬರ್ 30, ಸಾಹಿತ್ಯ ಕ್ಷೇತ್ರದಲ್ಲಿ ದೀರ್ಘ ಸೇವೆ ಸಲ್ಲಿಸಿದ ಹಾಗೂ ಕೊಡುಗೆ ನೀಡಿರುವ ಸಾಹಿತಿಗಳನ್ನು ಆಯ್ಕೆ ಮಾಡಿ ಕರ್ನಾಟಕ ಸರ್ಕಾರವು ನೀಡುತ್ತಿರುವ ಪ್ರಶಸ್ತಿ. ನೀವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವೆಬ್ಸೈಟಿಗೆ ಹೋದರೆ ಅಲ್ಲಿ ಪ್ರಶಸ್ತಿಗಳ ಪಟ್ಟಿ ಇದೆ. ಕರ್ನಾಟಕ ಸರ್ಕಾರ ಕೊಡುವಂಥ ಪ್ರಶಸ್ತಿಗಳು ಮತ್ತು ಅವರ ಪಟ್ಟಿ ಯಾರ್ಯಾರು ಪಡ್ಕೊಂಡಿದ್ದಾರೆ, ಕೇಂದ್ರ ಸರ್ಕಾರ ನೀಡುವಂಥ ಪ್ರಶಸ್ತಿಗಳನ್ನ ಕರ್ನಾಟಕದವ್ರು ಯಾರ್ಯಾರು ಪಡ್ಕೊಂಡಿದ್ದಾರೆ, ಆ ಪಟ್ಟಿ ಎಲ್ಲ ತುಂಬ ಚೆನ್ನಾಗಿದೆ, ಅದನ್ನು ನೀವು ಬಳಸ್ಕೊಳ್ಳಿ. ವೆಬ್ಸೈಟು ಪ್ರವೇಶ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಎರಡನೇದು, ಆ ವೆಬ್ಸೈಟಲ್ಲಿ ಏನಿದೆಯಲ್ಲ ಪ್ರಶಸ್ತಿ ಮೊತ್ತ ಅದೆಲ್ಲ, ಅದು ಕೆಲವೊಂದು ಸರಿ ಅಪ್ಡೇಟ್ ಆಗಿರುತ್ತೆ, ಕೆಲವೊಂದು ಸರಿ ಅಪ್ಡೇಟ್ ಆಗಿರಲ್ಲ. ನೀವೇನು ಮಾಡಬೇಕು, 2023ರಲ್ಲಿ ಡಿಕ್ಲೇರ್ ಮಾಡಿದ್ರು ಅಂದರೆ ಕರೆಂಟ್ ಅಫೇರ್ಸ್ ಪ್ರಚಲಿತ ವಿದ್ಯಮಾನದಲ್ಲಿ ನೀವು ಅದನ್ನು ನೋಡಿ ಬರ್ಕೋಬೇಕು. ಈಗ ಪಂಪ ಪ್ರಶಸ್ತಿ ಮೊತ್ತ ಎಷ್ಟು ಅಂತ ವೆಬ್ಸೈಟಲ್ಲಿ ಕಡಿಮೆ ಇರುತ್ತೆ, ಕೆಲವೊಂದು ಸರಿ ಅಪ್ಡೇಟ್ ಆಗಿರಲ್ಲ. ಆಗ ಪ್ರಚಲಿತ ವಿದ್ಯಮಾನದಿಂದ ನೋಟ್ ಮಾಡ್ಕೊಳ್ಳಿ. ಯಾರು KASಗೆ ಓದ್ತಾ ಇದ್ದೀರಾ, ಪೇಪರ್ 2 ಕರ್ನಾಟಕ ರಿಲೇಟೆಡ್ 40 ಕ್ವಶನ್ ಇರುತ್ತಲ್ಲ, ಅದರಲ್ಲಿ ನೀವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವೆಬ್ಸೈಟಿಗೆ ಹೋದರೆ ಅಲ್ಲಿ ನಿಮಗೆ ಉತ್ತಮವಾದಂಥ ಮಾಹಿತಿ ಸಿಗುತ್ತೆ. ಪ್ರಶಸ್ತಿಗಳು, ಅಕಾಡೆಮಿಗಳು, ಪ್ರಾಧಿಕಾರಗಳು ಇವೆಲ್ಲವೂ ನೋಡಿ ಈ ರೀತಿ ಇರುತ್ತೆ. ನಾನು ನಿಮಗೆ ತೋರಿಸ್ತೀನಿ. ಪಂಪ ಪ್ರಶಸ್ತಿ ಈ ರೀತಿ ಇದ್ದು, ಪ್ರತಿ ವರ್ಷವೂ ಕರ್ನಾಟಕ ಸರ್ಕಾರವು ಸಾಹಿತ್ಯ ಕ್ಷೇತ್ರದಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿದ ಅನನ್ಯ ಕೊಡುಗೆಯನ್ನು ನೀಡುತ್ತಾ ಬಂದಿರುವ ಶ್ರೇಷ್ಠರನ್ನು ಆಯ್ಕೆ ಮಾಡಿ ಅವರಿಗೆ ಅತ್ಯುನ್ನತ ಪ್ರಶಸ್ತಿ, ಸಾಹಿತ್ಯ ಕ್ಷೇತ್ರದಲ್ಲಿ ಅತ್ಯುನ್ನತ ಪ್ರಶಸ್ತಿಯಾದ ಪಂಪ ಪ್ರಶಸ್ತಿಯನ್ನು ನೀಡುತ್ತಾ ಬಂದಿದೆ. ಪ್ರಶಸ್ತಿಯ ಫಲಕ 5 ಲಕ್ಷ, ಫಲಕ, ಶಾಲು, ಹಾರ 5 ಲಕ್ಷ ರೂಪಾಯಿ. ನಿಮಗೆ ಈ 5 ಲಕ್ಷ ಇರುತ್ತಲ್ಲ, ಇದು ಏನಾದರೂ ಬದಲಾವಣೆ ಆಗಿದ್ರೆ ನೀವು ಪ್ರಚಲಿತ ವಿದ್ಯಮಾನ ಈಗ 2023 ಅನೌನ್ಸ್ ಮಾಡ್ತಾರೆ, ಆಗ ನೋಟ್ ಮಾಡ್ಕೋಬೇಕು ಯಾವ ವರ್ಷ ಕೊಟ್ಟಿದ್ದು.
1987 ಮೊದಲು ಪಡ್ಕೊಂಡಂಥವರು ಡಾಕ್ಟರ್ ಕುವೆಂಪು. ಫಸ್ಟು 4 ನೋಡ್ಕೊಳ್ಳಿ, 1 2 3 4 ಕೊಡ್ತಾರೆ. ಆಮೇಲೆ ಯಾರು ಪಡ್ಕೊಂಡಿದ್ದಾರೆ ಯಾರು ಪಡ್ಕೊಂಡಿಲ್ಲ ಅಂತ ನೀವು ನೋಡ್ಕೋಬೇಕು. ಯಾಕೆಂದರೆ ಗುಂಪಿಗೆ ಸೇರೋದನ್ನು ಗುರುತಿಸಿ ಅಂತ ಸಾಮಾನ್ಯ ಕನ್ನಡದ ಪ್ರಶ್ನೆ ಕೊಡ್ತಾರೆ. ಆಗ 3 ಜನ ಪಂಪ ಪ್ರಶಸ್ತಿ ಪಡ್ಕೊಂಡಿರೋರು, 3 ಜನ ಪಂಪ ಪ್ರಶಸ್ತಿಯನ್ನು ಪಡ್ಕೊಳ್ಳದೆ ಇರೋರು, ಆ ರೀತಿ ಪ್ರಶ್ನೆಗಳನ್ನ ಮಾಡ್ತಾರೆ. ವೆಬ್ಸೈಟಲ್ಲಿ ನೋಡಿ 2022ರವರೆಗಿದೆ. ಮುಂದಿನ ನೀವು ಈ ನೋಟ್ ಮಾಡಿಕೊಂಡು ಮುಂದಿನ ನೀವು ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಇದೆ ಪಂಪ ಪ್ರಶಸ್ತಿ. ನೋಡಿ ಇಲ್ಲಿ ಕುಮಾರವ್ಯಾಸ ಪ್ರಶಸ್ತಿ. ಈಗ ಉದಾಹರಣೆಗೆ ನೀವು ಕುಮಾರವ್ಯಾಸ ಪ್ರಶಸ್ತಿ ಅಂತ ಇದೆಯಲ್ಲ, ಇನ್ನೊಂದು ಆಪ್ಷನ್ನು ಸಂತ ಶಿಶುನಾಳ ಶರೀಫರ ಪ್ರಶಸ್ತಿ, ಬಸವ ಪ್ರಶಸ್ತಿ ಅಥವಾ ಬಸವ ಪುರಸ್ಕಾರ. ಇಲ್ಲಿ ಹೋದರೆ ನಿಮಗೆ ಸಂತ ಶಿಶುನಾಳ ಶರೀಫರ ಪ್ರಶಸ್ತಿಯನ್ನು ಯಾರಿಗೆ ನೀಡ್ತಾರೆ ಅನ್ನುವಂಥ ಮಾಹಿತಿಯು ನಿಮಗೆ ಲಭ್ಯ ಆಗುತ್ತೆ. ಸುಗಮ ಸಂಗೀತ ಕ್ಷೇತ್ರದಲ್ಲಿ ಕೊಡುವಂಥ ಪ್ರಶಸ್ತಿ. ಅದನ್ನು ಮೊದಲು ಪಡ್ಕೊಂಡವ್ರು ಯಾರು? ಜಯಂತಿ ದೇವಿ ಹಿರೇಭಟ್, 1995, 5 ಲಕ್ಷ ರು. ಅದೇ ರೀತಿ ಬಸವ ರಾಷ್ಟ್ರೀಯ ಪುರಸ್ಕಾರ ಪ್ರಶಸ್ತಿ ಮೊದಲು ಪಡ್ಕೊಂಡವರು ಸರಸ್ವತಿ ಗೋರ, 2000ನೇ ಇಸ್ವಿಯಿಂದ ಇದನ್ನು ಕೊಡ್ತಾ ಇದ್ದಾರೆ. ಯಾವ ಕ್ಷೇತ್ರ ಕೊಡ್ತಾರೆ ಅಂದರೆ ಸಮಾಜ ಸೇವೆ. ಈ ರೀತಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವೆಬ್ಸೈಟಲ್ಲಿ ಎಲ್ಲ ಮಾಹಿತಿಗಳು ನಿಮಗೆ ಲಭ್ಯ ಇದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವೆಬ್ಸೈಟಿಗೆ ಹೋಗಿ ಅಲ್ಲಿ ಇದನ್ನೆಲ್ಲ ಒಂದು ಕಡೆ ನೋಟ್ ಮಾಡ್ಕೊಳ್ಳಿ. 33 ಆಹಾರ ಔಷಧ, ಆಹಾರ ದಾನ, ಔಷಧ ದಾನ, ಗ್ರಂಥದಾನ ಮಾಡಿದ ಅಪರೂಪದ ಮಹಿಳೆ ಅತ್ತಿಮಬ್ಬೆ, ದಾನ ಚಿಂತಾಮಣಿ ಅತ್ತಿಮಬ್ಬೆ. ಪೊನ್ನನ ಕೃತಿಯಾದಂಥ ಶಾಂತಿ ಪುರಾಣವನ್ನು 1000 ಪ್ರತಿಗಳನ್ನು ಮಾಡಿಸಿ ಅದರ ಜೊತೆ ಪ್ರತಿಮೆಯನ್ನು ಇಟ್ಟು ದಾನವನ್ನು ಮಾಡ್ತಾರೆ. ಇದೆಲ್ಲ ವಿಚಾರ ಗೊತ್ತಾಗುವಂಥದ್ದು ರನ್ನನ ಅಜಿತ ಪುರಾಣ ಕೃತಿ ಇದೆಯಲ್ಲ, ಆ ಅಜಿತ ಪುರಾಣದಲ್ಲಿ ಈ ವಿಚಾರಗಳೆಲ್ಲ ಬರ್ತವೆ. ದಾನ ಚಿಂತಾಮಣಿ ಅತ್ತಿಮಬ್ಬೆ ಬಗ್ಗೆನೇ ವಿಶೇಷವಾಗಿ ಆಕೆಯ ವ್ಯಕ್ತಿತ್ವ, ಆಕೆಯ ಕಾರ್ಯಗಳನ್ನು ರನ್ನ ಹೊಗಳುತ್ತಾನೆ. ಕ್ವಶನ್ ನಂಬರ್ 31, ವಿಶ್ವಮಾನವ ದಿನಾಚರಣೆಯನ್ನು ಕರ್ನಾಟಕ ಸರ್ಕಾರ ಡಿಸೆಂಬರ್ 29ನೇ ತಾರೀಕು ಆಚರಣೆ ಮಾಡುತ್ತೆ.
ಕುವೆಂಪು ಅವರ ಜನ್ಮದಿನ, ಅದರ ನೆನಪಿಗಾಗಿ ಡಿಸೆಂಬರ್ 29 ವಿಶ್ವಮಾನವ ದಿನಾಚರಣೆ. 34, ವಾಸಂತಿಕ ದೇವಾಲಯಕ್ಕೆ ನುಗ್ಗಿದ ಹುಲಿಯನ್ನು ಪೈಸಳ ಎಂದು ಹೇಳಿದ ಜೈನ ಮುನಿಗಳು ಯಾರು? ಹೊಯ್ಸಳರ ಇತಿಹಾಸ, ಆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಸುದತ್ತಾಚಾರ್ಯರು ಸಳನಿಗೆ ಪೈಸಳ ಅಂತ ಹೇಳ್ತಾರೆ. ಮುಂದೆ ಅದೇ ಹೊಯ್ಸಳ ಪದ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಇತಿಹಾಸ, ಕರ್ನಾಟಕದ ಇತಿಹಾಸದಲ್ಲಿ ಹೊಯ್ಸಳರ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಓದ್ತೀವಿ. ಇದು ಹೊಯ್ಸಳರ ಮೂಲ ಸ್ಥಳ ಅಂಗಡಿ ಗ್ರಾಮ, ಅಂಗಡಿ ಅಥವಾ ಸೊಸೆಯೂರು, ಸೊಸೆಯೂರು, ಚಿಕ್ಕಮಗಳೂರು ಜಿಲ್ಲೆ, ಮೂಡಿಗೆರೆ ತಾಲೂಕು. ಮೂಡಿಗೆರೆ ಮತ್ತು ಸಕಲೇಶ್ಪುರ ಅವುಗಳ ಮಧ್ಯೆ ಬರುವಂಥ ಒಂದು ಸ್ಥಳ ಅಂಗಡಿ ಅಥವಾ ಸೊಸೆಯೂರು. 32ನೇ ಪ್ರಶ್ನೆ, ಕನ್ನಡ ದೊರೆಗಳು ನಿರ್ಮಿಸಿದ ಅತಿ ದೊಡ್ಡ ಏಕಶಿಲಾ ದೇವಾಲಯ ಎಲ್ಲೋರದ ಕೈಲಾಸ ದೇವಾಲಯ, ರಾಷ್ಟ್ರಕೂಟರ ಕಾಲಕ್ಕೆ ಸಂಬಂಧಿಸಿದ್ದು. ಹಾಗೆ ಹಂಪಿಯ ವಿರೂಪಾಕ್ಷ ದೇವಾಲಯ, ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ದೇವಾಲಯ, ಬೆಂಗಳೂರಿನ ದೊಡ್ಡ ಬಸವಣ್ಣನ ಗುಡಿ, ಇವನ್ನ ಹಾಗೆ ನೋಟ್ ಮಾಡ್ಕೊಳ್ಳಿ. 35, ಕನ್ನಡ ಜನತೆಯ ಪ್ರಾಂತ್ಯಕ್ಕೆ ಕರ್ನಾಟಕ ಎಂಬ ನಾಮಕರಣ ಮಾಡಿದವರು. ಮೊದಲು ಮೈಸೂರು ರಾಜ್ಯ 1956ರಲ್ಲಿ ಕನ್ನಡ ಮಾತನಾಡುವಂಥ ಪ್ರದೇಶಗಳನ್ನು ಒಟ್ಟುಗೂಡಿಸಿದಾಗ ಮೈಸೂರು ರಾಜ್ಯ. ನಂತರ 1973ರಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ಡಿ ದೇವರಾಜ ಅರಸರ ಕಾಲದಲ್ಲಿ ಕರ್ನಾಟಕ ಅಂತ ಪುನರ್ ನಾಮಕರಣ ಆಗುತ್ತೆ. ಇದು ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಪ್ರಶ್ನೆ ಪತ್ರಿಕೆ. ಇದೇ ರೀತಿ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆಗೆ ಒಳಪಡಿಸಬೇಕು ಅಂದ್ಕೊಂಡಿದ್ದೀನಿ. ಈಗ ಮೊದಲು ತೊಗೊಂಡಿರೋದು ನಮ್ಮ KPSC question papers, KPSC question papers 2016ರಿಂದ ತೊಗೊಂಡಿದ್ದೀನಿ, 2023ರವರೆಗೆ ಮಾಡಿ. ನಂತರ ಇನ್ನು ಉಳಿದಂಥ ಪ್ರಶ್ನೆ ಪತ್ರಿಕೆಗಳು ತೊಗೊಳ್ತೀನಿ. ಇದೇ ಥರ ಕರ್ನಾಟಕದಲ್ಲಿ ನಡೆದಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವು ನಿಮಗೆ ಕ್ವಶನ್ ಯಾವ ಥರ ಬರ್ತವೆ ಅಂತ ಗೊತ್ತಾಗುತ್ತೆ, ಟಾಪಿಕ್ ಯಾವ ಓದ್ಕೋಬೇಕು ಅಂತ ಗೊತ್ತಾಗುತ್ತೆ. ಹಾಗೆ ಕೆಲವೊಂದು ಪ್ರಶ್ನೆಗಳು ನಿಮಗೆ ರಿಪೀಟ್ ಆದರೂ ಆಗ್ಬೋದು.
ಈ ಪ್ರಶ್ನೆಗಳಲ್ಲಿ ಏನಾದ್ರು ಡೌಟ್ ಇದೆಯಾ? ಡೌಟ್ ಇಲ್ಲ ಅಂತ ಹೇಳಿದ್ರೆ, ಯಾರು VAಗೆ ಓದ್ತಾ ಇದ್ದೀರಾ, VA ಪರೀಕ್ಷೆಗೆ ಓದ್ತಾ ಇದ್ದೀರಾ, ಅವರು ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ನಿಮಗೆ ಬೇಕಾಗುತ್ತೆ. ಆದರೆ ನಿಮ್ಮ ಬಳಿ ಆ ಪ್ರಶ್ನೆ ಪತ್ರಿಕೆ ಇಲ್ಲದೆ ಇರ್ಬೋದು, ಯಾಕೆಂದರೆ VA first time ನಡೀತಿರೋದು ಎಕ್ಸಾಮ್. ಆಗ ನೀವೇನು ಮಾಡಬೇಕು, ಇದು ಹಿಂದೆ ಇದಕ್ಕಿಂತ ಮೊದಲು KEA ನಡೆಸಿರ್ತಕ್ಕಂಥ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಗಳನ್ನ ನೀವು ಗಮನಿಸಬೇಕಾಗುತ್ತೆ. 2016 ಮೇ 6ನೇ ತಾರೀಕು ಒಂದು ಪರೀಕ್ಷೆಯನ್ನು ನಡೆಸ್ತಾರೆ, ಮೀನುಗಾರಿಕೆ ಇಲಾಖೆಯಲ್ಲಿ ಫೀಲ್ಡ್ಮನ್ ಹುದ್ದೆ ಅಂತ. ಒಟ್ಟು 100 ಪ್ರಶ್ನೆ ಇದ್ದು, ಅದರಲ್ಲಿ ಕನ್ನಡ 50 ಪ್ರಶ್ನೆ ಇದ್ದು. ಕನ್ನಡ ಈ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ಪ್ರಶ್ನೆ ನನಗನ್ನಿಸ್ದಂಗೆ ಒಂದು 3ರಿಂದ 4 ಸಿಗ್ಬೋದು ಅಷ್ಟೇ ಅನಿಸುತ್ತೆ KEA question papers. ಅದಕ್ಕಿಂತ ಹೆಚ್ಚು ಸಿಗೋದು ಡೌಟು ನನಗೆ. KEA ನಡೆಸಿರ್ತಕ್ಕಂಥ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಗಳು ಒಂದು 3ರಿಂದ 4 ಸಿಗ್ಬೋದು, ಹೆಚ್ಚು ಅಂದರೆ 6 ಸಿಗ್ಬೋದು, ನನಗೆ ಗೊತ್ತಿಲ್ಲದೇ. ಅದರಲ್ಲಿ ಒಂದು ಮೀನುಗಾರಿಕೆ ಇಲಾಖೆಯಲ್ಲಿ ನಡೆದಂಥ ಫೀಲ್ಡ್ ಮ್ಯಾನ್ ಹುದ್ದೆ, ಇನ್ನೊಂದು PDO, ಆಮೇಲೆ ಇತ್ತೀಚೆಗೆ ನಡೆದಂಥ FDA, SDA, ಈ ಥರ ಯಾವ್ದಾದ್ರು ಸ್ಪರ್ಧಾತ್ಮಕ ಪರೀಕ್ಷೆಗಳಿದ್ದರೆ. ಹಾಗಾಗಿ ನೀವು ಈ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಳ್ಳೇಬೇಕು ಮಿಸ್ ಮಾಡ್ದಾಗೆ. ಉದಾಹರಣೆ ನೋಡಿ, ಇದನ್ನು ಇವತ್ತು ಅಪ್ಲೋಡ್ ಮಾಡ್ತೀನಿ ನನ್ನ ಸಮರ್ಥ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ, ನೋಡಿ ಒಂದು ಕಡೆ ಬರ್ಕೊಳ್ಳಿ ಯಾವ ಥರ ಪ್ರಶ್ನೆಗಳನ್ನ ಕೊಡ್ತಿದ್ದಾರೆ KEA exam ಸಾಮಾನ್ಯ ಕನ್ನಡದಲ್ಲಿ. ದ್ವಿರುಕ್ತಿಗೆ ಉದಾಹರಣೆ, ದ್ವಿರುಕ್ತಿಗೆ ಉದಾಹರಣೆ ಮನ ಮನಗಳಲ್ಲಿ, ಅನುಕರಣವಾಚಕ ಪದ ಜುಳು ಜುಳು, ಜೋಡು ನುಡಿಗೆ ಉದಾಹರಣೆ ಹಿರಿಮೆ ಗರಿಮೆ, ತುತ್ತ ತುದಿ ಎಂಬುದು ದ್ವಿರುಕ್ತಿ, ಸೋಲು ಗೆಲುವು ಜೋಡು ನುಡಿ. ಅಂದರೆ ಸರಳವಾದಂಥ ಪ್ರಶ್ನೆಗಳನ್ನೇ ಕೊಡ್ತಿದ್ದಾರೆ. ಮತ್ತು VA exam qualification ನೋಡಿಕೊಂಡು ನೀವು ರೆಡಿ ಆಗಬೇಕು. ಮತ್ತು ಇನ್ನೊಂದು, ಕೆಲವು ಅಭ್ಯರ್ಥಿಗಳಿಗೆ ಯಾರಾದರೂ ಹೊಸದಾಗಿ ಓದೋಕ್ಕೆ ಪ್ರಾರಂಭ ಮಾಡಿದರೆ ನಿಮಗೆ ಹೆಚ್ಚು ಜನ ಅರ್ಜಿ ಹಾಕಿದ್ದಾರೆ, ಕ್ವಶನ್ ಪೇಪರ್ ತುಂಬ ಟಫ್ ಬರುತ್ತೆ, ಅಂತ ಯಾರು ಹೇಳಿದ್ರೆ ನೀವು ಆ ರೀತಿ ಭಾವಿಸ್ಬಾರ್ದು. ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧ ಮಾಡಬೇಕಾದ್ರೆ ಎಷ್ಟು ಅರ್ಜಿ ಹಾಕಿದ್ದಾರೆ ಅಂತ ಗಮನದಲ್ಲಿಟ್ಕೊಂಡು ಕ್ವಶನ್ ಪೇಪರ್ನ ರೆಡಿ ಮಾಡಲ್ಲ. ಅಲ್ಲಿ ಕ್ವಶನ್ ಪೇಪರ್ನ ರೆಡಿ ಮಾಡುವಂಥದ್ದು ಒಂದೇ ಮಾನದಂಡ, ಅದು ವಿದ್ಯಾರ್ಹತೆ, ಅರ್ಹತೆ ಅಥವಾ ಕ್ವಾಲಿಫಿಕೇಷನ್ ಅಂತ ಹೇಳ್ತೀವಿ. ಈಗ VAಗೆ PU qualification ಇರೋದ್ರಿಂದ, PUC qualification ಇರೋದ್ರಿಂದ ಅದು PU ಮಟ್ಟದಲ್ಲೇ ಪ್ರಶ್ನೆ ಪತ್ರಿಕೆ. ಅದಕ್ಕೆ 9 ಲಕ್ಷ ಜನ ಹಾಕಿರಲಿ, 8 ಲಕ್ಷ ಜನ ಹಾಕಿರಲಿ, ಅಥವಾ 10,000 20,000 ಅಪ್ಲಿಕೇಶನ್ ಹಾಕಿರಲಿ, ಕಡಿಮೆ ಜನ ಹಾಕಿದರೆ ಈಸಿ ಕ್ವಶನ್ ಪೇಪರ್ ಬರುತ್ತೆ, ಜಾಸ್ತಿ ಜನ ಹಾಕಿದರೆ ಟಫ್ ಬರುತ್ತೆ. ಇದು ಸುಳ್ಳು. ಆ ಥರ ಎಲ್ಲ ಪ್ರಶ್ನೆ ಪತ್ರಿಕೆಗಳು ತಯಾರಾಗಲ್ಲ. ಮಾನದಂಡ ಒಂದೇ, ವಿದ್ಯಾರ್ಹತೆ. ಓಕೆ, ಇದು ನಿಮ್ಮ ಗಮನದಲ್ಲಿರಲಿ. Okay, thank you. Live ಬಂದಂಥ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಧನ್ಯವಾದಗಳು. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಯೂಟ್ಯೂಬ್ನಲ್ಲಿ ಇನ್ನೊಂದು ಜ್ಞಾನದೀವಿಗೆ ಅಂತ ಚಾನಲ್ ಇದೆ. ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಹಾಗೆ ಇತರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಒಳ್ಳೊಳ್ಳೆ ಮಾಹಿತಿಗಳನ್ನ ಕೊಡ್ತಾರೆ. ನೀವು ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಚಾನಲ್ ಇರ್ತಕ್ಕಂಥ ವೀಡಿಯೋಗಳನ್ನ ನೀವು ನೋಡಿ. Okay, thank you. Questions ಅಷ್ಟೇ ಇರಲಿ ಸರ್, ಆನ್ಸರ್ ನಾವು ಮಾಡ್ತೀವಿ. ಹೌದು, ನಾನು ಈ ಕ್ವಶನ್ ಪೇಪರ್ಗೆ ನಾನು ಆನ್ಸರ್ ಮಾಡಿಲ್ಲ. KPSCನೇ 2016-17ರಲ್ಲಿ ಈ ರೀತಿ ಕೀ ಆನ್ಸರ್ ಬಿಡ್ತಾಯಿದ್ರು. ಏನು ಈಗ ನಾವು ಕೀ ಆನ್ಸರ್ ಬಿಡ್ತಾರಲ್ಲ, ಕ್ವಶನ್ ನಂಬರ್ 1ಗೆ 2 ಈ ಥರ ಬಿಡ್ತಿರ್ಲಿಲ್ಲ. ಸುಬೋಧ್ ಯಾದವ್ ಅಂತ ಇದ್ದರು ಆ ಟೈಮಲ್ಲಿ, ಈ ಬದಲಾವಣೆ ಮಾಡ್ಕೊಂಡಿದ್ರು. ಓಕೆ, thank you. ಎಲ್ರಿಗೂ ಒಳ್ಳೇದಾಗಲಿ. All the best.